ನನ್ನ ಟೆಡ್ಡಿ ಬೇರ್ ಕೇಳೋದು ಅದನ್ನ. ಅದಕ್ಕೆ ಬಘೀರ ಹೇಳ್ತಾನೆ, ಕನ್ನಡಿಯಲ್ಲಿ ನನ್ನ ನಾನ್ ನೋಡ್ಕೊಂಡ್ರೆ ನಂಗ್ ಭಯ ಪಡಲ್ಲ, ಇನ್ನೀನ್ ಯಾರೋ ನನ್ ಗುರುಗಳು ದಯವಿಟ್ಟು ಬೇಜಾರು ಮಾಡ್ಕೋಬಾರ್ದು. ಮುಂದೆ ಕೂತಿರೋ ಟೀಚರ್ಸ್, ಲೆಕ್ಚರರ್ಸ್, ಇದು ನಮ್ಮ ಸಿನಿಮಾ, ಬೇರೆ ಯಾವ ರೀಸನ್ ಅಲ್ಲ. ಇದನ್ನ ನಮ್ಮ ಅಭಿಮಾನಿಗಳು ಇಷ್ಟಪಟ್ಟಿದ್ದಾರೆ ಅಂತ ಮಾತಾಡ್ತಾ ಇದ್ದೀನಿ ಅಷ್ಟೇ. ನಮ್ಮ ಹುಡುಗರು ನಮ್ಮ ದೇವರುಗಳು ಇವರೆಲ್ಲ, ಅವ್ರಿಗೋಸ್ಕರ. ಏನಪ್ಪ ಉಗ್ರಂದು ಬೇಕಾ? ಗೀ ಬೆಳೆದಾಗೋಗಿದೆ, ವೃತ್ತ ಬರೆದಾಗೋಗಿದೆ, ಆ ವೃತ್ತದಲ್ಲಿರೋದೆಲ್ಲ ನಂದೇ. ಇಲ್ಲಿ ಬಂಡ ಹೋದ್ರೆ ಮರಳಿನ ಮನೆನೂ ಕಟ್ಟಕ್ಕಾಗಲ್ಲ, ದಂಡಿಸಿದ್ರೆ ಸಾಮ್ರಾಜ್ಯನೇ ಆಗೋದು. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ಇಷ್ಟು ಜನ ಸೇರ್ಕೊಂಡು ನಿಮ್ ದರ್ಶನ ಕೊಟ್ರಿ ಈ ಕಾಲೇಜಿಂದ, ಬಹಳ ಖುಷಿ ಆಯ್ತು. ಚೆನ್ನಾಗಿ ಓದಿ, ವಿದ್ಯಾವಂತರಾಗಿ ಅಚೀವ್ ಮಾಡಿ, ತೃಪ್ತಿ ಪಡಿ, ಸಾಧನೆ ಮಾಡೋದನ್ನ ಮರಿಬೇಡಿ. ನಿಮ್ಮ ಅಪ್ಪ ಅಮ್ಮ, ಎಲ್ರ ಅಪ್ಪ ಅಮ್ಮಂದ್ರು ಒಂದು ಕನ್ಸಿಟ್ಕೊಂಡು ಮಕ್ಕಳಿಗೆ ಸಾಲನೋ ಸೋಲಾನೋ ಕಷ್ಟಪಟ್ಟು ಕಾಲೇಜ್ ಕಳ್ಸಿರ್ತಾರೆ. ಎಂಜಾಯ್ ಮಾಡಿ, ನಾನು ಬೇಡ ಅಂತಿಲ್ಲ. ಬೆಲೆ ಕೊಡಿ, ತಂದೆ ತಾಯಿಗೆ ಬೆಲೆ ಕೊಡಿ, ಗುರುಗಳಿಗೆ ಬೆಲೆ ಕೊಡಿ, ನಿಮ್ಮ ಜೀವನಕ್ಕೆ ಬೆಲೆ ಕೊಡಿ. ಈಗ್ಲಿಂದನೇ ಲವ್ ಗಿವ್ ಅಂತ ಹಚ್ಕೊಂಡಿರ್ತಾರಲ್ಲ, ಅದ್ರಲ್ಲೂ ಬೆಲೆ ಕೊಡಿ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ರು ಚೆನ್ನಾಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. Lots of love. Jai Hind, Jai Bhuvaneshwari. Thank you so much. Thank you.